ಫಸ್ಟ್ ಅವ್ರು ಕರ್ಕೊಂಡು ಊಟಿಗೆ ಹೋದ್ವಿ. ಊಟಿಗೆ ಹೋಗಿ ಪಾಪ ಹೆಲ್ತ್ ಇಶ್ಯೂ, ಹೋಗ್ಬೇಕಾದ್ರೆ ಇವು ಈ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಆಮ್ಲೆಟ್ ಹಾಕ್ತಾನೇ ಇದ್ದಾರೆ. ನಾನು ದತ್ತಣ್ಣಂಗೆ ಹೇಳ್ದೆ, ದತ್ತಣ್ಣ ಏನು ದತ್ತಣ್ಣ ಕ್ಯಾಮ್ರಾಮ್ಯಾನು ಲೊಕೇಶನ್ ಅವ್ರ ತಾನೇ ನೋಡಬೇಕು, ಹೆಂಗೆ ದತ್ತಣ್ಣ ಅಂತ. ಆಮೇಲೆ ಪಾಪ ಅವ್ರಿಗೆ ಹೆಲ್ತ್ ಇಶ್ಯೂ ಇತ್ತು. ನಾನು ಬೇಡ ಇವ್ರು ತೆಗ್ದಾಕ್ಬಿಡೋಣ. ಇದಕ್ಕೂ ಅಷ್ಟೇ ಸರ್, ನಾಲ್ಕು ಜನ ಕ್ಯಾಮ್ರಾಮ್ಯಾನು, ನಾಲ್ಕು ಜನ ಕ್ಯಾಮ್ರಾಮ್ಯಾನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಕೊನೆಗೆ ಇವ್ರು ಬಂದಿದ್ದಾರೆ. ಆರ್ಟಿಸ್ಟ್ಗಳು ಅಷ್ಟೇ, ಒಂದೊಂದು ಮದರ್ ಕ್ಯಾರೆಕ್ಟರ್, ಹೀರೋಯಿನ್ ಮದರ್ ಕ್ಯಾರೆಕ್ಟರ್ಗೂ ನಾಲ್ಕು ನಾಲ್ಕು ಜನ
ಅಲ್ಲ, ನೀವು ಅಡ್ವಾನ್ಸ್ ಕೊಟ್ಟಿರೋದ್ರಲ್ಲೇ ಒಂದು ಸಿನಿಮಾ ಮುಗೀತಿತ್ತಾ ಅಂತ.
ಒಂದು ಸಾಂಗ್ ರೆಕಾರ್ಡಿಂಗ್ ಮಾಡ್ಬೋದಾಯ್ತು. ಸೊ ಸೊ ಈಗ ಆಗಿದೆ ಸರ್ ಫಿಲಿಮು. ಫಿಲಿಮ್ ಬಗ್ಗೆ ಏನೋ ಒಂದು ಒಲವಿದೆ ನನಗೆ, ಭಾಳ ಇಂಟ್ರೆಸ್ಟಿಂದ ಸಿನಿಮಾ ಮಾಡಿದ್ದೀನಿ. ನಾವು ನಾನು ನನ್ನ ನಮ್ಮ ಪಾರ್ಟ್ನರ್ ಪ್ರೇಮು ಗಾಂಧಿನಗರ್ ಓಡಾಡ್ ಓಡಾಡ್ತಿದ್ರೆ ರಾಮು ಸರ್ ಹೇಳೋರು ನನಗೆ, ನೀವೇನ್ರಪ್ಪ ನೋಡಿದ್ರೆ ಅವರು ಕೋಟ್ಯಾಧೀಶ್ವರರು, ನಮ್ಗೆ ಹೇಳೋರು ನೀವೇನಪ್ಪ ನೀವಿಬ್ಬರು ಕೋಟ್ಯಾಧೀಶ್ವರರು, ನಿಮಗೇನು ಆರಾಮಾಗಿ ಸಿನಿಮಾ ಮಾಡ್ತೀರಾ, ಓಡಾಡ್ಕೊಂಡಿರ್ತೀರಾ, ನೀವು ಮೋಸ್ಟ್ಲಿ ಸಿನಿಮಾ ಮಾಡೋಕ್ಕೆ ಬಂದಿಲ್ಲ, ಮಜಾ ಮಾಡೋಕ್ಕೆ ಬಂದಿದ್ದೀರಾ ಅಂತಿದ್ರು. ಸೊ ದೇವ್ರನ್ನೇ ಹೇಳ್ತಿದ್ದೀನಿ, ನಾನು ಸಿನಿಮಾನ ಭಯಾನಕ ಪ್ರೀತಿಸ್ತಿದ್ದೀನಿ. ಅದೇನೋ ಅಪ್ಪಿ ತಪ್ಪಿ ನಾನು ಪ್ರೊಡಕ್ಷನ್ ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ. ನನ್ನ ಹತ್ರ ದುಡ್ಡೇ ಇಲ್ಲ, ಆದರೆ ಪ್ರೊಡಕ್ಷನ್ ಸ್ಟಾ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಸರ್ ಬೇಡ ಸರ್, ಇಷ್ಟು ದಿವಸ ಹೆಂಗೋ ತಗೊಂಡು ಬಂದ್ಬಿಡ್ತು, ಮದುವೆ ಆದ್ಮೇಲಂತೂ ಫಿಲಿಮೇ ಬೇಡ ಅನ್ಸ್ಬಿಟ್ಟಿದೆ. ಸೊ ಇದ್ರ ನಡುವೆ ಈ ರಿಲೀಸ್ಗೆ ಎರಡು ಮೂರು ಸರಿ ಪ್ಲ್ಯಾನ್ ಮಾಡಿದ್ವಲ್ಲ, ಪ್ಲ್ಯಾನ್ ಮಾಡಿದ್ಮೇಲೆ ಮೂರು ಸರಿ ಟ್ರೈ ಮಾಡಿದೆ sir. Election, world cup, world cup ಆದ ತಕ್ಷಣ ದೊಡ್ಡ ದೊಡ್ಡ ಸಿನಿಮಾಗಳು ಈಗ ಹೆಂಗಾಗೋಗಿದೆ ಅಂದರೆ, ಅವಾಗೆಲ್ಲ Telugu cinema, Tamil cinema release ಆಗ್ತಿದ್ರೆ ಸೆಲೆಕ್ಟೆಡ್ ಸೆಂಟ್ರಲ್ ಮಾತ್ರ ಆಗ್ತಿದ್ರು ಸರ್. ಈಗ ಕೆ ಜಿ ರೋಡಲ್ಲೇ ಐದು ಥಿಯೇಟ್ರು, ಯಾವ ಸ್ಕ್ರೀನ್ ನೋಡಿ ಎಲ್ಲ ಕಡೆನೂ ತುಂಬಿಡ್ತಾರೆ. ನಾವು ಹಂಗೇ ಮುಚ್ಚೋಗ್ಬಿಡ್ತೀವಿ ಸರ್. ಎರಡು ವಾರಕ್ಕೋಸ್ಕರ ಒನ್ ಇಯರ್ ಕಾದಿದ್ದೀನಿ. ಇವಾಗ ಎರಡು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು ಅನಿಲ್ ಅವರು ಈಗೊಂದು ಒಂದು ಹದಿನೈದು ಹಿಂದೆ, ಸರ್ ಏನು ಸರ್ ಪ್ರಾಬ್ಲಮ್ಮು, ಮೋಸ್ಟ್ಲಿ ಎಣ್ಣೆ ಹಾಕ್ಬಿಟ್ಟಿದ್ರು ಅನ್ಸುತ್ತೆ ನೈಟು, ಯಾಕೆ ಸರ್ ಸಿನಿಮಾ ರಿಲೀಸ್ ಆಗ್ತಿಲ್ಲ, ಏನು ಬೇಕು ಹೇಳಿ ಸರ್, ನಾನು ಏನಾರು ಹೆಲ್ಪ್ ಮಾಡಬೇಕಾ ಸರ್, ಸರ್ ಡೈರೆಕ್ಟ್ರದ್ದು ಏನಾರ ಪ್ರಾಬ್ಲಮ್ ಇದೆಯಾ, ಹೀರೋದೇನಾರ ಪ್ರಾಬ್ಲಮ್ ಇದೆಯಾ? ಅನಿಲ್ ದಯವಿಟ್ಟು ಏನೂ ಬೇಜಾರು ಮಾಡ್ಕೊಬಿಡಿ, ಇನ್ನೊಂದು ಹದಿನೈದು ದಿವಸದಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀನಿ. ಪಾಪ ಅವ್ ಅವು ಎಲ್ರಿಗೂ ಇದ್ರ ಬಗ್ಗೆ ಒಂದು ಕನ್ಸರ್ನು, ಸಿನಿಮಾ ಬಗ್ಗೆ, ಈ ಸಿನಿಮಾ ಬೇಗ ರಿಲೀಸ್ ಆಗಬೇಕು, ಬೇಗ ರಿಲೀಸ್ ಆಗಬೇಕು ಅಂತ. ಸರ್ ನೀವೇನು ಸರ್ ಈ ಟೈಮಲ್ಲಿ ನೆನೆಸ್ತೀರ ಸರ್? ಇಲ್ಲ ಇಲ್ಲ ಇಲ್ಲ. ಸೊ ಹಿಂಗಾಗಿದೆ ಸರ್. ಕೊನೆಗೆ ಎಲ್ಲ ಸ್ನೇಹಿತರುಗಳ ಒಂದು ಸಪೋರ್ಟ್ ಸರ್ ನನಗೆ. ಈ ಪಿಕ್ಚರ್ನ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡೋಕ್ಕೇ ಹೆಚ್ಚು ಕಡಿಮೆ ನಾನು ನಮ್ಮ ಚಿಕ್ಕ ಅವರು ಒಂದು ಮೂರ್ನಾಲ್ಕು ಫುಲ್ ಬಾಟ್ಲು ಕುಡ್ಕೊಂಡಿದ್ದೀವಿ. ಡೈಲಿ ಮಾತಾಡೋದು, ಸರ್ ಏನಾರು ಪ್ಲ್ಯಾನ್ ಮಾಡೋಣ ಸರ್, ನೀವು ಏನಕ್ಕಣ್ಣ, ನಾನು ಇದೀನಣ್ಣ, ನೀವು ರಿಲೀಸ್ ಮಾಡೋಣ, ಬರೋಣ ಒಂದೆರಡು ಪೆಗ್ ಹಾಕೋಣ ಅನ್ನೋದು, ಅದ್ರ ಬಗ್ಗೆ ಚರ್ಚೆ ಮಾಡೋದು, ಹೆಂಗೆ ಮಾಡೋದು ರಿಲೀಸ್ ಮಾಡೋದು ಅಂತ. ಬೇಜಾರಾಗಿ ಹೋಗ್ಬಿಟ್ಟು ಪಾಪ ಅಯ್ಯಪ್ಪ ನನಗೆ ಧೈರ್ಯ ತುಂಬ್ತಾನೆ ಅವರೇ, ಎಲ್ಲರೂ ಧೈರ್ಯ ತುಂಬ್ತಾ ಇದ್ದಾರೆ, ನನಗೆ ಕೈಕಾಲು ನಡ್ಗ ಸರ್. ಅಷ್ಟು ಪ್ರಾಬ್ಲಮ್ ಇದೆ ಇವತ್ತು ಇಂಡಸ್ಟ್ರಿ. ಸೊ ದಯವಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಅನಿಸಿದೆ ಸರ್ ನನಗೆ. ನಾನು ಯಾವತ್ತೂ ಇಷ್ಟೊಂದು ಮಾತೇ ಆಡಿಲ್ಲ. ನಾನು ಪ್ರೆಸ್ ಮೀಟಲ್ಲಿ ಒಂಬತ್ತು ಫಿಲಿಮ್ ಮಾಡಿದ್ದೀನಿ. ನಾನು ಯಾರಿಗೂ ಪ್ರೊಡ್ಯೂಸರ್ ಅನ್ನೋದು ಗೊತ್ತಿಲ್ಲ, ನಾನೊಬ್ಬ ಇಂಡಸ್ಟ್ರಿಯವನು ಅನ್ನೋದು ಗೊತ್ತಿಲ್ಲ. ಇವತ್ತು ನಮ್ಮ ಡಾರ್ಲಿಂಗ್ ನಾಗೇಂದ್ರ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಒಂಚೂರು ಜಾಸ್ತಿ ಮಾತಾಡ್ತೀನಿ, ಕ್ಷಮೆ ಇರಲಿ ಅಂತ. ಸೊ ಅವ್ರು ಹೇಳಿದ್ಮೇಲೆ ಸರ್ ಊರೆಲ್ಲರಿಗೂ ವಯಸ್ಸಾಗಿದೆ, ಅವ್ರು ಮಾತ್ರ ಹಂಗೇ ಇದ್ದಾರೆ ಡಾರ್ಲಿಂಗು, ನಿಮ್ಗೆ ಹಂಗೆ ಇರಲಿ, ಒಳ್ಳೇದಾಗಲಿ. ಸೊ ನನ್ನೆಲ್ಲ ಟೆಕ್ನಿಷಿಯನ್ಸು, ನನ್ನೆಲ್ಲ ನನ್ನ ಸಿನಿಮಾ ಟೀಮ್ನವರು ತುಂಬ ಹಾರ್ಟ್ಫುಲ್ಲಿ ಕೆಲಸ ಮಾಡಿದ್ದಾರೆ. ಅವರೆಲ್ರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. ನೀವೆಲ್ಲರೂ ದಯವಿಟ್ಟು ನಮ್ಮ ಇಂಡಸ್ಟ್ರಿ ಒಳ್ಳೆ ರೂಟ್ ಹೋಗಬೇಕು ಅಂದರೆ ನಿಮ್ಮ ಸಹಕಾರ ತುಂಬಾ ಜಾಸ್ತಿ ಬೇಕು. ನೀವೆಲ್ಲ ಮನ್ಸು ಮಾಡಿದ್ರೆ ಅದನ್ನೆಲ್ಲ ಈ ಮೆಟ್ಟಿ ನಿಲ್ಬೋದು. ನಾನೊಂದು ಸಿನಿಮಾ ಮಾಡಿದ್ರೆ, ನಾನು ಏನಕ್ಕೆ ಸಿನಿಮಾ ಮಾಡ್ತೀನಿ ಅಂದರೆ ನನಗೆ ಅದೇನೋ ಗೊತ್ತಿಲ್ಲ. ನನಗೆ ರಾಮು ಸಾರ್ದು ನಾನು ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ಒಂದು ಫಿಲಿಮ್ ಶೂಟಿಂಗ್ ನಡೀತಿತ್ತು, ಮಾಲಾಶ್ರೀ ಮೇಡಮ್ಮು. ಮಾಲಾಶ್ರೀ ಮೇಡಮ್ಮು ನಾನು ಶೂಟಿಂಗ್ ನೋಡ್ತಾ ನಿಂತಿದ್ದೆ. ರಾಮು ಸರ್ ಕಾಲ್ ಮೇಲೆ ಕಾಲು ಹಾಕೊಂಡು ನಿಂತಿದ್ರು, ಕೂತ್ಕೊಂಡಿದ್ರು. ಅವ್ರಿಗೆ ಛತ್ರಿ ಹಿಡ್ದಿದ್ರು. ನಾನು ಅಂದ್ಕೊಂಡೆ ಅವ್ರು ಯಾರು ಅಂತ, ಅವರೇ ಪ್ರೊಡ್ಯೂಸರು ಅಂತ. ಇನ್ನೊಂದು ಮೂರು ನಾಲ್ಕು ಜನ ಆರ್ಟಿಸ್ಟ್ ಇದ್ದರು, ಅವರೆಲ್ಲ ಪಕ್ಕದಲ್ಲಿ ಕೈ ಕಟ್ಕೊಂಡು ನಿಂತಿದ್ರು. ಏಯ್ ಮಗ, ನಾನೇನಾರು ಆದರೆ ಪ್ರೊಡ್ಯೂಸರ್ ಆಗ್ಬೇಕಣೋ ಅಂದ್ಬಿಟ್ಟು ಫೈನಲ್ ಇಯರ್ ಡಿಗ್ರಿ ಮುಗಿದ ತಕ್ಷಣನೇ ಫಿಲಿಮ್ ಅನೌನ್ಸ್ ಮಾಡ್ಬಿಟ್ಟೆ. ಮಾಸ್ಟರ್ ಇಟ್ಕೊಂಡು ಹೀರೋನೇ ಮಾಡ್ಬಿಟ್ಟೆ ನಾನು. ಮಾಸ್ಟರ್ದು ನನ್ನ ಫಸ್ಟ್ ಪಿಕ್ಚರು ಸಾಧು ಅಂತ, ಅದನ್ನ ಹೀರೋನೇ ಮಾಡ್ಬಿಟ್ಟೆ ಮಾಸ್ಟರ್ನ. ಮಾಸ್ಟರ್ ಕ್ರಿಕೆಟ್ ಆಡಕ್ಕೆ ಬಂದಿದ್ವಿ, ಮಾಸ್ಟರ್ ನಿಮ್ಮನ್ನ ಹೀರೋ ಮಾಡ್ತೀನಿ ಅಂದೆ, ಹ್ಞೂ ಅಂದರು, ಜೈ ಫಿಲಿಮೇ ಆಗೋಗ್ಬಿಡ್ತು. ಸೊ ಆ ಸ್ಪಿರಿಟ್ ಇತ್ತು ಸರ್. ಸೊ ನೀವೆಲ್ಲರೂ ನಿಜವಾಗ್ಲೂ ನನಗೇನಾರ ಒಂದು ಸಹಕಾರ ಮಾಡಿದ್ರೆ ನಾನು ಮಾಸ್ಟರ್ ಹೇಳ್ದಂಗೆ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಜಾಸ್ತಿ ಮಾತಾಡಿದ್ದೀನಿ ಅನಿಸುತ್ತೆ, ದಯವಿಟ್ಟು ಕ್ಷಮಿಸಿ. Thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.